ಓಯ್ ಕಂಟಿ, ಎದಳ ಮ್ಯಾಕ. ಓ, ನಮ್ಮ ಹತ್ರ ನನಗೆ ತಂದು ಕೊಟ್ರ ಚೇರು, ನೀನೇನ್ ಬಂದು ಕುತ್ಕಂತಿ?
ಏಯ್ ಏಯ್ ಏಯ್, ನಾನು ಕುಡ್ದು ಬಂದಿದ್ದೀನಿ, ನಾನು ಕುಡ್ದು ಬಂದಿದ್ದೀನಿ. ಈ ಓವರ್ ಆಕ್ಟಿಂಗ್ ಎಲ್ಲ ನನ್ನ ಹತ್ರ ಬೇಡ.
ಅಯ್ಯ, ಮೀಟ್ರ್ ಕೊಡ್ತಾನೆ 7 ಮೀಟ್ರ್ ಮಗನ, ಏನ ಕುಡ್ದು ಬಂದಿರೋದು ನೀನು? ಹಾ, ಏನ ಕುಡ್ದು ಬಂದಿರೋದು ಅಂತ ಹೇಳ್ತಿರೋದು ನಿನ್ಗೆ? ಏನ್ ನಾಟಕ ಮಾಡಕತ್ತಿ ನನ್ನ ಹತ್ರ ನೀನು?
ಏಯ್, shut up your mouth, get out.
ಇರು ಮಗನ, ಮಲ್ಲಿಕಮ್ಮಂಗೆ ಫೋನ್ ಮಾಡ್ತೀನಿ, ಬರ್ಲಿ ಒಂಚೂರು. ಯಾರನ್ನ ಗೆಟ್ ಔಟ್ ಅಂತ ನಾನು ನೀನು ಮಾಡ್ತೀನಿ, ಒಂಚೂರು ಇರ್ಲೇ.
ಅಲ್ಲಿ ಕಲ್ಲ, ಆರಾಮಾಗಿ ಫೋನ್ ಮಾಡ್ಕೊ, ಇಲ್ಲೆದ್ರವ್ರು ಯಾರೂ ಇಲ್ಲ, don't worry. ಇದು ನಂದು ಚೇರು.
ಹೌದಲ್ಲ, ಮಲ್ಲಿಕಮ್ಮನ ನಂಬರ್ ಇಲ್ಲ ಅಂತ ನಾಟಕ ಮಾಡ್ತೀಯ ಅಲ್ಲ? ಆದ್ರೆ ಎಲ್ಲರ ಫೋನ್ ನಂಬರ್ ಐತಿ, ಕರಿತೀನಿ, ಅವಾಗ ಮಾತಾಡಿ ಮಾತು.
ನನಗೆ ಗೊತ್ತು ಕಣೆ, ನಿನ್ನ ಹತ್ರ ಮಲ್ಲಿಕಮ್ಮನ ನಂಬರ್ ಇಲ್ಲ. ಓವರ್ ಆಕ್ಟಿಂಗ್ ನನ್ನ ಹತ್ರ ಬೇಡ.
ನನ್ನ ಹತ್ರ ಇಲ್ಲ ಅಲ್ಲ ಮಗನ, ಇರೋ ಬರ್ತಾರ ಒಂಚೂರು ಐತಿ ಇರ್ಲಿ. ಹುಚ್ಚ ಮಗನ, ಹುಚ್ಚಮಲ್ ಮಗನ ಐತಿ. ಹೇಳ ಮನೆ, ಎದಕ್ಕೆ ಫೋನ್ ಹಚ್ಚಿ? ಹಲೋ ಮೇಡಮ್, ನಿಮ್ಮ ನಂಬರ್ ನನ್ನ ಹತ್ರ ಇಲ್ಲ ಅಂತೇಳಿ ನನ್ನ ಗಂಡ ಕುಡ್ಕೊಬಂದು ಇಲ್ಲಿ ಹೊಡಿಯಕತ್ತಾನ, ಯಾವಾಗ ಇರ್ಕಂತ ಹೇಳ್ಕೊ, ಪೊಲೀಸ್ ಅಂತೇನೆ ಎದುರಿಸ್ತೀಯ, ಹಂಗ ಹಿಂಗ ಅಂತೇಳಿ ನಾಟಕ ಮಾಡಕತ್ತಾನ ಮೇಡಮ್.
ಏಯ್ ಏಯ್ ಏಯ್, ಓವರಾಗಿ ಆಡ್ಬೇಡ. ನಿನ್ನ ಹತ್ರ ನಂಬರ್ ಇಲ್ಲ, ಯಾರೂ ಬರಲ್ಲ ಅಷ್ಟೇ. ಮಾಡಿದರೆ ಲಕ್ಷ್ಮಿಗೆ ಮಾಡಿರ್ತೀಯ, ಮಾಡಿ ಇದೇ ಥರ ಮಾತಾಡಿರ್ತೀಯ.
ನೋಡಿ ಮೇಡಮ್, ಯಾವ ಥರ ಮಾತಾಡ್ತಿದ್ದಾನೆ ನಿಮ್ಗೆ ಕೇಳಿಸಿದೆ ತಾನೇ? ಬನ್ನಿ ಬನ್ನಿ ಮನೆ ಹತ್ರ. ಓಹೋ, ಅವ್ನಿಗೆ ಇಷ್ಟೊಂದು ಧೈರ್ಯ ಬಂದಿದ್ಯಾ? ಬಂದೇ ಇರಮ್ಮ, ಬೆಂಡೆತ್ತಿ ಬ್ರೇಕ್ ಹಾಕ್ತೀನಿ, ಬಂದೇ ಇರೋ. ಅವ್ನಿಗೆ ಬರ್ತಾರೆ ಇರೋ ಮಗನ, ಬರ್ತಾರೆ ಇರು. ಮಲ್ಲಿಕಮ್ಮ ಬರ್ತಾಳ, ನಿನಗೆ ಸರಿಯಾಗಿ ಗ್ರಾಚಾರ ಬಿಡ್ತಾಳೆ ಇರು.
ಏಯ್, ಮುಚ್ಚೆ ಬಾಯ್ನ, ಮುಚ್ಚಬೇಕು ಬಾಯ್ನ. ಕಾಲತ್ತೆ ಒತ್ತು ನನ್ನ ಕಾಲು.
ಏ ಏ, ಏನಂದೆ ಏನಂದೆ? ನಾನು ನಿನ್ ಕಾಲತ್ಬೇಕಾ? ಏ, ಒತ್ತಕ್ಕಿಲ್ಲ ಹೋಗು.
ಒತ್ತಲ್ಲ ಅಂತೀಯ, ಒತ್ತಲ್ಲ ಅಂತೀಯ, ಇರೋ ನಿನ್ಗೈತಿ.
ಅಯ್ಯೋ ಬಿಡು ಬಿಡು, ಕುಡ್ದು ಬಂದು ಯಾಕೆ ಹೊಡಿತೀಯ ಬಿಡು. ಅಯ್ಯೋ ಬೇವರ್ಸಿ ನನ್ನ ಮಗನ, ಮೆತ್ಕೊಳ್ಳ ಅಂದ್ಬಿಟ್ಟು ಬರ್ತೀಯ, ಕುಡ್ಕೊಂಬಂದೀಯ ನೀನು, ಐತಿರು ನಿನ್ಗೆ.
ಏ ಏಯ್, ಬಿಡೆ ಕೈನಾ, ಬಿಡೆ. ಚರ್ಮ ಕುಂತಿದ್ದವ್ನು ಎದುರಿಸ್ಬಿಟ್ಟಲ್ಲ, ಬಿಡೆ ಬಿಡೆ, ಕೈ ನೋಯ್ತೈತಿ ಬಿಡೆ.
ಹೆಣ್ಮಕ್ಳ ಮೇಲೆ ಕೈ ಮಾಡಕ್ಕೋ ಮುಂಚೆ ಸೋಳೆ ಮಗನ ಯೋಚನೆ ಮಾಡ್ಬೇಕೇ 100 ಸರಿ. ಹಾ, ಎದು ಕೊಡ್ದಿ ನೀನು? ಏ ಬೇವರ್ಸಿ, ಏ ಬೇವರ್ಸಿ ಕೊಡ್ತಾನ, ಎದು ಕೊಡ್ದಿ ನೀನು ಅಂತ ಕೇಳಕತ್ತಿರೋದು. ಹೊಡಿತೇನ ಕಪಾಲ್ ಗುಯ್ಯಷ್ಟು ಸೊಕ್ ಬಂದೈತ ನಿನ್ಗ ಮಗನ? ನೋಡಕ ನೇಹ ಮೆತ್ಕೊಳ ಅಂತ ತಿಳ್ಕೊಂಬಿಟ್ಟಿ ನೀನು, ಹೊಡ್ದಂಗೆಲ್ಲ ಹೊಡ್ಸ್ಕಂತಾಳ, ಬಡ್ದಂಗೆಲ್ಲ ಬಡ್ಸ್ಕಂತಾಳ ಅನ್ನಕ ಬೇವರ್ಸಿ ನನ್ನ ಮಗನ. ಅಯ್ಯೋ ಅಯ್ಯೋ ನೇಹ ಬಿಡೆ ಬಿಡೆ, ನನ್ನ ಗಂಡ ನನ್ನ ಮಗನ ಕೈ ಹಾಕಿ ನುಲ್ತಿದೆ ಬಿಡೆ. ಅಯ್ಯೋ ಲೌಡಿ ಮುಂಡೆ, ನಿನ್ನ ಮೈಲಿ ಇಟ್ಕೊಂಡ್ರೆ ಹೆಚ್ಚು ಎದಕ್ಕೆ ಕೈ ನುಲ್ತಿ ಬಿಡೆ. ಅತ್ತೆ ಏನ್ ವಿಚಾರ ಅಂತ ಗೊತ್ತಿಲ್ದ ಮಧ್ಯಕ್ಕೆ ಬರ್ಬೇಡ, ಬೇಸ್ ಹೇಳಕತ್ತಾನೆ ಕೇಳು. ಕಪಾಲ್ಗೆ ಹೆಂಗ್ ಹೊಡ್ದ ನಿನ್ ಮಗ ನನ್ನ ಕೆನೆಗ, ಎದು ಕೊಡಿಬೇಕಿತ್ತವನು ಅದನ್ನಾರು ಬಗಳು. ಓ ಏ ಅವ್ನ್ ಗಂಡ್ಸು ಕಣೆ, ಕುಡ್ದು ಬಂದಿರ್ತಾನ, ಒಂದೇ ಹೊಡಿತಾನ, ಹೊಡ್ಸ್ಕೊಬೇಕು. ಆ ನಾನ್ ಹೆಂಗ್ಸು, ಕೈ ನುಲ್ಚಿಸ್ತೀನಿ, ನುಲ್ಚಿಸ್ಕೊಬೇಕು. ಅವ್ನ್ ಗಂಡ್ಸು ತಾನೇ, ನಿನಗೆ ಬಂದೇ ಅದು ಕುಡಿಯಲ್ಲ ನವ್ವ ಅಂತೇಳಿ ಹೆಂಡ್ರಿಗೆ ಎದು ಕುಡಿತಾನ, ಅವಂಗು ಹೊಡಿಬೇಕಪ್ಪ, ಹೊಡ್ಸ್ಕೊಬೇಕು ನೀನುವೆ. ನನ್ಗೆ ಎದು ಕುಡಿತಾನ ಅವನು? ಅಲ್ಲ ಕಣೆ, ನಾನು ಎತ್ತಿ ಒತ್ತಿ ಸಾಕಿರ್ತೀನಿ ಕಣೆ, ಅದಕ್ಕೆ ಹೊಡಿತಾನ ನೋಡ್ಕಂತಾನ. ಓ ನೀ ಲೌಡಿರಿ ಈಗ ಬಂದಿರ್ತೀರ, ಅದಕ್ಕೆ ಬಡಿತಾನ. ಅದಕ್ಕೆ ಈಗ ಬಂದಿರಲ್ಲ ಲೌಡಿರಿ, ಕೈ ಮುರಿಯೋದು ಮುರ್ಸ್ಕೊಂಬೇಕು ಮುಚ್ಕೊಂಡು. ಓ ಇದು ನೀನು ನನಗೆ ತಾನೇ ಚೇರ್ ತಂದು ಕೊಟ್ಟಿದ್ದು? ಹಾ, ಕುಂತಿಯಲ್ಲ, ಎದಕ್ಕೆ ಕುಂತಿ? ನನ್ನ ಕಾಲು ನೋವು ಅಂತ ಅನ್ಕೊಟ್ಟಾಳ ಅತ್ತೆ, ನಾ ಕುತ್ಕೊಂತೀನಿ ಬಿಡು ಅಂತ ಅಷ್ಟೇ. ಏ ನಾನು ಕೆಲ್ಸಕ್ಕೆ ಹೋಗಿ ಕೂಲಿಗೆ ಹೋಗೋ ಗಂಡ್ಸು, ನಾನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂದ್ಬಿಟ್ಟು ಬಂದು ಚಟೀರ್ನ ಕಪಾಲ್ ಹೊಡಿತಾನ, ಎದು ಕುಡಿಬೇಕು ನಿನ್ ಮಗ ನನ್ಗೆ? ಏನಂತ ಹೇಳಿ ಕರ್ಕೊಂಬಂದಿರ್ತೀವಿ ಇಬ್ರು ನಾಟಕ ಮಾಡಕತ್ತೀರಿ ಇಲ್ಲಿ.
ನೋಡಂಗೆ ನೋಡಂಗೆ, ಅಷ್ಟೊತ್ತಿಂದ ಹೆಂಗಾಡಕತ್ತಾಳ. ಆ ಲಕ್ಷ್ಮಿ ಫೋನ್ ಹಚ್ಬಿಟ್ಟವಳೆ. ಹಾ ಅರ್ಚ, ಇವಳು ಯಾರಪ್ಪ, ಅವಳ ಹೆಸರು ಏನೋ ಬರುತ್ತಲ್ಲ, ಮಲ್ಲಿಕಮ್ಮ ಮಲ್ಲಿಕಮ್ಮ ಅಂತೇಳಿ ಸುಳ್ಳು ಹೇಳ್ತಾಳ ನೋಡ ಈಕೆ ಹೆಂಗವಳ.
ಹಿಡ್ಕೊಳಪ್ಪ ಲೌಡಿ ಮುಂಡೆ, ನೀನೊಂದು ಕೈ ಹಿಡ್ಕೊ, ನಾನೊಂದು ಕೈ ಹಿಡ್ಕೊಂತೀನಿ. ಯಾವಳು ಬರೋದು? ಯಾವ ಮಲ್ಲಿಕ ಬರ್ತಾಳ ನಮ್ಮಟ್ಟಿಗ? ನಮ್ಮಟ್ಟಿಗೆ ಎಲ್ಲಿ ಗೊತ್ತೈತಕ್ಕೀಗ? ಕಾಲು ಇಟ್ಬಿಡು ಅನ್ನೋ ನೋಡ್ತೀನಿ ಒಂಚೂರು ಅಕ್ಕಿನ. ಕೈ ಕೈ ಮುರಿ ಹಿಡ್ಕಲ್ಲ ಅವಳನ್ನ.
ಬಾರಂಗೆ ಹಿಡ್ಕಂತ ಕೈ ಮುರಿಮಾ. ಇಲ್ಲ ಹುಡುಗಿ ಯಾಕೋ ಭಾಳ ಆಗ್ಬಿಟ್ಟೈತೆ. ಸ್ಟೇಷನಿಂದ ಬಂದಾಗಿಂದ ನೋಡ್ತಾನೆ, ಸ್ಟೇಷನ್ಗೆ ಹೋಯ್ತೀನಿ ಅಂತಾಳ. ಇವಳು ಇದ್ರೆ ತಾನೆ ನಾನು ಒಂದು ಕರ್ಕೊಂಡು ಹೋಗ್ಬಿಡುದು. ಇಲ್ಲ ಹುಡಿ ಮುಂಡೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ ಬಾ ನಾನು.
ಬಂದ್ರೆ ಸರಿಯಾಗಿ ಒದ್ಬಿಡ್ತೀನಿ ನೋಡು. ಬೇಸ್ ಹೇಳಕತ್ತಾನೆ. ನನ್ನ ಮಗುಗೇನಾರ ಆಯ್ತಂದ್ರೆ ನೀವೇ ಹೆಚ್ಚು ಕಮ್ಮಿ ಆಗೋದು ಅಂತ ಬರ್ದಿಟ್ಟು ಬಂದಿರೋದು. ಆಮೇಲೆ ಬೇಸಿರಕ್ಕಿಲ್ಲ ಕೇಳು ಹೇಳ್ತಾನೆ. ಅಯ್ಯ, ನಿನ್ನಂತ ಲೌಡಿ ಮುಂಡೆನ ಎಷ್ಟು ಜನ ಉರ್ದು ಮುಕ್ಕಿ ನಿನ್ ಬಾರಲೆ. ಏನ್ ಕಂಡಿಯ ನನ್ನ ಬಗ್ಗೆ ನೀನು? ಅಯ್ಯೋ ಬಿಟ್ರೆ ಬಿಟ್ರೆ, ನೀವು ಉದ್ದಾರ ಆಗಲ್ಲ. ಬಿಟ್ರೆ ಬಿಟ್ರೆ, ಕೈ ನೋಯ್ತೈತೆ ಬಿಡು. ಅಯ್ಯೋ ಹುಚ್ಚಮಲ್ಲ ಬಿಡು. ಏನ ಬಿಡೋದು ನೀನು? ಏನ್ ಬಿಡೋದು ಲೌಡಿ ಮುಂಡೆ? ನಮಗ್ ಮಾತಾಡ್ತೀಯ ನಮ್ಗ? ಬಾ, ಇವತ್ತು ನೀನು ಕೊಲೆ ಮಾಡಾರು ಹೋಯ್ತೀವಿ ಜೈಲ್ಗೆ ತಾನೆ ಹೋಯ್ತೀವಿ ತಗ. ಅಯ್ಯೋ, ನಾನು ಹೊಟ್ಟೆಲೊಂದು ಪಾಪ ಹೋಯ್ತೆ ಕಣ್ರೆ. ನಾನು ಅವತ್ತು ನಿಮ್ಮನ್ನ ಉಳಿಸ್ಕೊಂಡು ಕರ್ಕೊಂಬಂದಿದ್ದೆ ತಪ್ಪಾಗ್ಬಿಡ್ತಾ. ನಿಮ್ಮ ಸ್ಟೇಷನ್ಗೆ ಕಳಿಸ್ಬೇಕಿತ್ತು. ಬಿಟ್ರೆ ಬಿಟ್ರೆ, ಕೈ ಬಿಡೆ. ಅವನ್ ಕೊಡ್ತೀರ ಪಾಪನ ಅದು. ನನ್ನ ಮಗನ ಹೆಸರು ಹೇಳ್ಕೊಂಡ್ ಬಂದಿದ್ದೆ ಲೌಡಿ ಮುಂಡೆ ನೀನು. ಸರಿಯಾಗಿ ಬಿಡ್ತೀನಿ ಇರೋ ನಿನ್ಗ.
ಯವ್ವ, ಈಕೆ ನೀವ ಸುಮ್ಮನೆ ಬಿಡೋದು ಬೇಡವ. ಸರಿಯಾಗಿ ಬೆಂಡೆತ್ತಮ್ಮ. ಇನ್ನೊಂದು ಕಿತ್ತ ಪೊಲೀಸ್ ಸ್ಟೇಷನ್ ಅನ್ಬಾರ್ದಿಲ್ಲ ಹುಡಿ ಮುಂಡೆ. ಯಾವಳನ್ನ ಕರ್ಕೊಂಡು ಹೋಗ್ಬಾರ್ದು. ಆ ಥರ ಸರಿಯಾಗಿ ಬೆಂಡೆತ್ತಿ ಬ್ರೇಕ್ ಹಾಕ್ಬಿಡಮ್ಮ ಇಲ್ಲ ಹುಡುಗೆ. ಇವಳು ಮಾತ್ರ ಸುಮ್ಮನೆ ಬಿಡೋದು ಬೇಡ ಕಣವ. ಬಡಿ ಮಕ್ಕವ, ಸರಿಯಾಗಿ ಬಡಿ ಮಕ್ಕವ ಈಕೀಗ.
ಕಣ್ಲಾ, ಮಲ್ಲಿಕುಂಗ ಹೇಳ್ತಾಳಂತೆ ಮಲ್ಲಿಕುಂಗ. ಯಾವ ಮಲ್ಲಿಕ ಬರೋದು? ಯಾವ ಮಲ್ಲಿಕ ಅವಳು? ಸೀಮೆಗಿಲ್ದಿರ ಮಲ್ಲಿಕ ಲೌಡಿ ಮುಂಡೆ ಅವಳು. ಯಾವಳು ಬರ್ತಾಳ ಬರ್ಲಿ ಮಾ ಅಂತಾನೆ ಈಗ ಒಂಚೂರು. ಓಹ್, ಮಲ್ಲಿಕಮ್ಮ ಮಲ್ಲಿಕಮ್ಮ ಅಂತೆ. ಅಯ್ಯೋ ಬಿಡ್ರೆ ಬಿಡ್ರೆ ಲೌಡಿರ ಬಿಡೆ. ನೀನೇನೆ ನೀನು ಒಬ್ಳು ತಾಯಿಯಾಗಿತ್ಕೊಂಡು ಯಾವ ಥರ ಮಾತಾಡ್ತೀಯ ಬಿಡೆ. ನಾನು ತಾಯಿನೇ, ಆದ್ರೆ ಮದುವೆಗೂ ಮೊದಲೇ ಬಸ್ರಾಗಿದ್ದಿಲ್ಲ. ಮದುವೆ ಆದ್ಮ್ಯಾಗ ಬಸ್ರಾಗಿದ್ದು ಲೌಡಿ ಮುಂಡೆ. ನಿನ್ನಂತರ ಕದ್ ಬಸ್ರಾಗಿದ್ದಿಲ್ಲ ಯಾವನ್ಗೂ ಆಗಿ ನನ್ನ ಮಗನ ಹೆಸರು ಹೇಳ್ಕೊಂಬರಕ. ಅತ್ತೆ ಆಗ್ಲೆಲ್ಲ ಇದನ್ನೇ ಮಾತಾಡ್ಬೇಡಕಂತ ಬೇಸ್ ಹೇಳಕತ್ತಾನೆ. ನನ್ಗ ಕ್ಯಾನ್ ಗಿಣ ಹತ್ತಿಸ್ಬೇಡ್ರಿ ನೋಡ್ರಿ. ಕ್ಯಾನ್ ಹತ್ತಿಸ್ರ ಭಾಳ ಬೇಸಿರಕ್ಕಿಲ್ಲ. ನಾನು ಎಷ್ಟು ಒಳ್ಳೆಯೊಳಗಿರ್ತೀನ ಅಷ್ಟೇ ಕೆಟ್ಟೊಳಗೆ ನೋಡ್ಬೇಕಾಗುತ್ತ. ನೀವು ಮುಚ್ಕೊಂಡು ನಿಂತ್ಕೊಂಬಿಟ್ರೆ ಭಾಳ ಬೇಸಿರ್ತಾವ. ಏ ಯಾವಳು ಇಲ್ಲ, ಏನು ಮಾಡ್ಕೊಳಕ್ಕಾಗಕ್ಕಿಲ್ಲ. ನಾನೇ ಬೇಸ್ ಹೇಳ್ತೀನಿ ಕೇಳೋ. ಯಾವಳು ಕಿತ್ತಲಾಡ್ಸ್ಕೊಳಕ್ಕಾಗಕ್ಕಿಲ್ಲ. ಅದು ಯಾವ ಲೌಡಿ ಮುಂಡೆ ಬರ್ತಾಳ ಬರ್ಲಿ ಒಂಚೂರು ನೋಡ್ತೀನಿ.
ಮಲ್ಲಿಕಮ್ಮ ಬಾಬಾ ಬಂದ್ಲಾ?
ಹ್ಞೂ ಕಣೋ, ನಿನ್ನಂತ ಪಾಪದ ಕೊಡ ತುಂಬದ ಮ್ಯಾಗ ನಿನ್ನಂತವ್ರದ್ದು ಪಾಪ ಮಾಡಿರೋರು ಪಾಪದ ಕೊಡ ತುಂಬದ ಮ್ಯಾಗ ನನ್ನಂತವ್ರು ಬರ್ತೀನಂತೆ. ಲೌಡಿ ಮಗನೇ, ಹುಡ್ಗಿಗೆ ಏನೇ ಹಿಡ್ಕೊಂಡು ಹೊಡಿತಿರೋದು ನೀವು? ಏನು ಹೊಡೆದು ಬಿಡ್ತೀರಾ? ಹೊಡೀರೋ ಹೊಡಿ ಅಂತ ಹೇಳಿದ್ದು ಮುಟ್ರಿ ನೋಡ್ತೀನಿ ಒಂಚೂರು. ಇಲ್ಲ ಪಾಪ, ಏನ್ ಹೇಳ್ತಿದ್ದಿ? ಮಲ್ಲಿಕ ಬಂದ್ಲಾ? ಮಲ್ಲಿಕಂಗ್ ನನ್ನ ಮನೆ ಅಡ್ರೆಸ್ ಗೊತ್ತಿಲ್ಲಲ್ವಲ್ಲ? ಅಲ್ಲ, ಹುಟ್ಟು ಬೆಳ್ದಿರೋ ಊರಾಗ ಮನೆ ಅಡ್ರೆಸ್ ಕಂಡುಹಿಡಿಯೋದಂತ ತಪ್ಪೈತೇನಾ? ನಂಗೆ ಗೊತ್ತಿಲ್ಲ ಏನ ಕಂಡುಹಿಡಿಯಕ? ಹಾ, ನಾಟಕ ಮಾಡಕತ್ತೀರ ನನ್ನ ಹತ್ರ ನೀ? ಹುಡ್ಗಿ ಫೋನ್ ಹಚ್ಚಿದ್ರ ಫೋನ್ ಹಚ್ಚಿಲ್ಲ ನೀನು, ಅವಳ ಹತ್ರ ನಂಬರ್ ಇಲ್ಲ ಅಂತ ನಾಟಕ ಮಾಡ್ತೀರಿ. ಹಾ, ಹುಡ್ಗಿಗೆ ಏನಾರು ಹೆಚ್ಚು ಕಮ್ಮಿ ಆದ್ರೆ ಏನ್ ಮಾಡ್ತೀವಿ ಅಂತ ಹೇಳಿದ್ರಿ ಹೇಳ್ರಿ. ಈಗ ಸ್ಟೇಷನ್ಗೆ ಕರ್ಸ್ ಫೋನ್ ಹಚ್ಚಿ ಕರ್ಸ್ತೀನಿ. ಲೌಡಿ ಮುಂಡ್ಯಾರ, ಆ ಹೆಣ್ಗ ಏನ ಹಾಕಂದ್ ಹೊಡಿತಿರೋದು ಬಸ್ರಿ 3 ತಿಂಗಳು ಬಸ್ರಿ ಅನ್ಸ್ಕ ನಿಮ್ಗೆ ಐತಿರ್ರಿ. ಅಯ್ಯೋ ಅಯ್ಯೋ ಮಲ್ಲಿಕ ಮಲ್ಲಿಕ, ನನ್ನ ತಪ್ಪಾಯ್ತು, ನನ್ನ ತಪ್ಪಾಯ್ತು, ಬಿಟ್ಬಿಡೆ ಬಿಟ್ಬಿಡೆ. ಇನ್ನೊಂದು ಕಿತ ಇಂಥ ಕೆಲಸ ಮಾಡಕ್ಕಿಲ್ಲ ಕಣೆ, ಇಂಥ ಮುಂದಿನ ಕೆಲಸ ಮಾಡಕ್ಕಿಲ್ಲ ಕಣೆ. ನಿನ್ ಕಾಲಿಗೆ ಬೀಳ್ತೀನಿ ಕಣೆ, ಬಿಟ್ಬಿಡೆ ಬಿಟ್ಬಿಡೆ. ನಾನು ಇನ್ನೊಂದು ಕಿತ ಹಿಂಗೆ ಮಾಡಕ್ಕಿಲ್ಲ ಕಣೆ.
ಅಯ್ಯೋ ಅಯ್ಯೋ, ಮಲ್ಲಿಕ ಮೇಡಮ್, ಮಲ್ಲಿಕ ಮೇಡಮ್, ನಂದು ತಪ್ಪಾಯ್ತು, ಬಿಟ್ಬಿಡ್ತೀನಿ, ಬಿಟ್ಬಿಡಿ ಬಿಟ್ಬಿಡಿ. ನಮ್ಮನ್ನ ಈ ಥರ ಎಲ್ಲ ಒದಿ ಬಿಡಿ, ನಮ್ಮ ಅವಂಗ ಬಿಟ್ಬಿಡಿ ಮೇಡಮ್.
ಓಹೋ, ನೀನು ಸೂರ ಕುಡ್ದಿರೋನು ಕುಡಿಲ್ಲ. ಅದೇನೋ ಕುಡ್ದಿರೋದು ಮಾತಾಡ್ಲೇ ಹೇಳ್ಕಟ್ಟ ಮಗನ. ಮಾತಾಡ್ ನನ್ನ ಜೊತೆಗೆ ಮಾತಾಡಂತ ಹೇಳಿದ್ದು. ನಿನ್ನ ಅವತ್ತು ಬಿಟ್ಟದ್ದ ತಪ್ಪಾಗೈತಿ. ನೀನು ಸ್ಟೇಷನ್ಗೆ ಹಾಕಿಸ್ತೀನಿ ನಡೀರಿ. ಅವಳು ಜೂಲಿ, ಅವಳ ಜೂಲಿ ಜೊತೆಗೆ ನಿಮ್ಮ ಕಾಟ ಒಂದ್ ಎರಡು ದಿನ ನಳ್ಳುದ್ರ ಅವಾಗ ಗೊತ್ತಾಗುತ್ತೆ ನಿಮ್ಗೆ. ನಡೀರಿ.
ಲೌಡಿ ಮುಂಡರ್ ಗಿನ್ನ ಓದಿ ಮಲ್ಲಿಕಮ್ಮ ಓದಿ. ಅವತ್ತೇನೋ ಬೇಸ್ ಹಾಕ್ತಾರ ಅನ್ಬಿಟ್ಟು ಕರ್ಕೊಂಬಂದ್ಬಿಟ್ರ ಹುಡುಗಿಗ.
ಓ, ನೆರೆ ಊರು ಇಲ್ದರಂಗ ಆಗ್ಬಿಡ್ತಾರೆ ಇವ್ರು. ಇವ್ರ ಮನೆಗೆ ಒಂದ್ ಸಿಸಿ ಕ್ಯಾಮ್ರಾ ತಂದು ಹಾಕ್ಸು ಮಲ್ಲಿಕಮ್ಮ. ನೀನ್ ಅಲ್ಲ ಕುಂತ್ಕೊಂಡು ನೋಡುವಂತ ಅದೇನ್ ಮಾಡ್ತಾನ ಬಡ್ಡೆ ಇದ ಮಾಡ್ಲಿ.
ಏ ಹ್ಞೂ ಕಣ, ಮಹಿಳಾ ಸಂಘದವ್ರ್ಗ ಅಪ್ಲಿಕೇಶನ್ ಹಾಕಿದ್ರ ನಾವೀಗ ಬೇಕಾದ್ರೆ ಸಿಸಿ ಕ್ಯಾಮ್ರಾನ ತಂದು ಹಾಕೊಡ್ತೀವಿ. ಇಂಥ ಮನ್ಯಾಗ ಇಂಥ ಅತ್ತೆ ಗಂಡ ಇದ್ರ ತಂದು ಹಾಕಿಸ್ಬಿಟ್ಟು ಅವಳು ಹೇಳದ್ ಕೆಲಸ ಮಾಡ್ಬೇಕು. ಮಾಡಿಲ್ಲ ಅಂದ್ರೆ ಸರಿ ಸರಿಯಾಗಿ ಮಿಟ್ಟಾರ ಮಟ್ಕ ಅವಳು ಹೊಡೆದ್ರು ಹೊಡ್ಸ್ಕೊಬೇಕು. ಆ ಥರ ಪರಿಸ್ಥಿತಿ ತರಿಸ್ತೀನಿ ನೋಡ್ರಿ ಇವಳನ್ನ. ಮಾತಾಡೆ ಅತ್ತೆ ಕತ್ತೆ. ಹಾ, ಎಷ್ಟು ಒಳ್ಳೆ ಒಳ್ಳೆ ಥರ ನಾಟಕ ಮಾಡ್ಬಿಟ್ಟೆ. ಇವಾಗ ಮಾತಾಡು ಲೌಡಿ ಮುಂಡೆ, ನೀನು ಎಷ್ಟು ಒಳ್ಳೆ ಅನ್ಕೊಂಡಿದ್ದೆ ನೀನು, ಮಾತಾಡು. ನೇಹ ನೇಹ, ನನ್ ತಪ್ಪಾಯ್ತು ಕಣೆ, ತಪ್ಪಾಯ್ತು ಕಣೆ, ಇನ್ನೊಂದ್ಕಿತ ಇದು ಮಾಡಲ್ಲ, ಬಿಟ್ಬಿಡೆ, ಬಿಟ್ಟಿಸ್ಬಿಡೆ, ಪುಡಿಸ್ಬಿಡೆ. ಅದೇನೋ ಅಂತಾರಲ್ಲ ಹಂಗಾಯ್ತು ಕಣತೆ. ಅದೇನೋ ಇರ್ಬೇಕಾದ್ರು ಕದ್ರೆ ಕಳ್ರಂತೆ, ಆನೆ ಕದ್ರು ಕಳ್ರಂತೆ. ನೀನು ಅದೇ ಥರ ಸಣ್ಣ ಮಾತಾಡಿದ್ರು ಸಣ್ಣ ದೊಡ್ಡೋಳಿಗೆ, ದೊಡ್ಡ ಮಾತಾಡಿದ್ರು ದೊಡ್ಡ ಮಾತೇ ಆಡಿರೋದು. ಹಾ, ನಾವಂತೂ ಬಿಡಕ್ಕಿಲ್ಲ. ಇವಾಗ ಹಿಂಗೆ ಮಾಡೋಳು ನೀನು, ಗೊತ್ತಿದ್ದು ಗೊತ್ತಿಲ್ದಂಗ ಇನ್ನು ನನ್ನ ಬುಟ್ಟಿ ಏನ ನೀನು, ನಿನ್ಗೆ ಐತಿರು. ಸರಿಯಾಗಿ ಕಂಪ್ಲೇಂಟ್ ಕೊಟ್ಟು ಒಬ್ಬನ ಮಗನೂ ಬೆಂಡೆತ್ತಿ ಬ್ರೇಕ್ ಹಾಕಿಸ್ತೀನಿ ಒಂಚೂರು.
ಹ್ಞೂ ಮಲ್ಲಿಕಮ್ಮ, ಇಂಥವ್ರಿಗೆಲ್ಲ ಹಂಗ ಮಾಡ್ಬೇಕು ನೋಡು. ಸರಿ ಸರಿಯಾಗಿ ಬಾರಿಸ್ತಿದ್ರ ಬುದ್ಧಿ ಕಲಿಯೋದಿವ್ರು. ಇಲ್ಲ ಅಂದ್ರೆ ಈ ಲೌಡಿ ಮುಂಡ್ಯರು ಇನ್ನ ನಾಟಕ ಮಾಡ್ಕೊಂಡು ನಿಂತಿರ್ತಾರ. ಸರಿ ಸರಿಯಾಗಿ ಬಾರ್ಸು, ಹೊಡಿತಾರ ಏಟ್ಕ ಕಪಾಲ್ ಉತ್ಕೊಂಡ್ ಬಿತ್ಬಿಡ್ಕೊಂಡ್ಬಿಡ್ಬೇಕು ಇವ್ರಿಬ್ರು. ಓ.
ಅಯ್ಯೋ ಅಯ್ಯೋ ಮಲ್ಲಿಕಾ ಮಲ್ಲಿಕಾ, ಇಂಥ ಕೆಲಸ ಇನ್ನೊಂದ್ಕಿತ ಮಾಡಕ್ಕಿಲ್ಲ ಕಣೆ, ನಿನ್ ಕಾಲಿಗೆ ಬೀಳ್ತೀನಿ ಕಣೆ, ಪ್ಲೀಸ್ ಕಣೆ ಬಿಟ್ಬಿಡೆ. ಅಯ್ಯೋ ಏನೋ ಮಣ್ಣು ತಿನ್ನುವಂಥ ಕೆಲಸ ಮಾಡ್ಬಿಟ್ಟೆ ಕಣೆ, ಬಿಟ್ಬಿಡೆ ಬಿಟ್ಬಿಡೆ, ನಿಂದ ಅಮ್ಮ ಏನು ತಿನ್ಬಿಡೆ. ನನ್ನ ಸೊಸೆನ ನಿಜವಾಗ್ಲೂ ಚೆನ್ನಾಗಿ ನೋಡ್ಕೊಂತೀನಿ, ಬೇಕಾದ್ರೆ ಸಿಸಿ ಕ್ಯಾಮ್ರಾ ತಂದು ಹಾಕ್ಸು ನೋಡ್ಕೊ ಅಂತ ಬೇಕಾರೆ. ನಾ ಇನ್ನೊಂದ್ಕಿತ ಹಿಂಗೆ ಮಾಡಕ್ಕಿಲ್ಲ ಕಣೆ, ಬಿಟ್ಬಿಡೆ ಬಿಟ್ಬಿಡೆ. ಅದ ಹೆಂಗ್ ಬಿಡ್ತಾರೆ ನಿಮ್ಮನ್ನ, ಅದ ಹೆಂಗ್ ಬಿಡ್ತಾರ? ನಾನು ಇದ್ದಂಗೆ ಹುಡುಗಿಗ ಫೋನ್ ಹಚ್ಚಿದ್ರು ನಿನ್ನ ಮಗ ಏನು ಮಾತಾಡ್ತಾನ ಗೊತ್ತೇನ? ಏಯ್ ಬಿಡ್ಲೆ ಕೈನ ಹುಡುಗಿದು, ಬಿಟ್ರ ಸರಿ ನೀವಿಬ್ರು ಎಲ್ಲ ಕೈ ಮುರಿದು ಬಿಡ್ತೀನಿ ಬಡ್ಡ ಐಕ್ಲ ನಿಮ್ಮಿಬ್ರದ್ನವ. ಓ ನೋಡಕತ್ತಾನೆ ಏನು ಹಿಡ್ಕೊಂಡು ನಿಂತಾರ ಕೈನ, ಏನು ಆ ಕಡೆಗೊಬ್ರು ಈ ಕಡೆಗೊಬ್ರು ಎಲ್ದಿ ಭಾಗ ಮಾಡ್ಬಿಡ್ಬೇಕು ಅನ್ಕೊಂಡಿರ ಹುಡುಗಿನ, ಬಿಟ್ರ? ಅಯ್ಯೋ ಮಲ್ಲಿಕಮ್ಮ ಮಲ್ಲಿಕಮ್ಮ ಬುಟ್ಟಿವಿ ಬುಡೆ ಬುಡೆ, ಚುಟ್ಕಿಟ್ ಕಿತ್ತು ಬಂದದು ಬಿಡೆ, ಹೆಂಗೋ ಸುಮಾರಾಗಿ ಇವಾಗಾರು ಇಷ್ಟುದ್ದ ಐತಿ, ಆಮ್ಯಾಗ ಚುಟ್ಕಿಟ್ ಕಿತ್ ಕಿತ್ತೋಗ್ಬಿಟ್ಟದು ಬಿಡೆ. ಏನೇ ಹಾ ನಡಿ, ಕಂಪ್ಲೇಂಟ್ ಕೊಡು ನಡಿ, ಇವಳು ಜುಟ್ ಕಿತ್ತು ಬಂದ್ರು ಸರಿ ಇಲ್ಲ ನಡಿ, ಮಾಡ್ತೀನಿ ಒಂಚೂರು ನಡಿ. ಹಾ ಹುಡುಗಿ ಫೋನಲ್ಲಿ ಇತ್ಕೊಂಡು ಅವನ್ನ ನಾನು ಎಲ್ಲ ಕೇಳಿಸ್ಕೊಂಡಿನಿ ಕಣ, ಫೋನಾಗ ಹುಡುಗಿ ಕಟ್ಟೆ ಮಾಡಿದ್ದಿಲ್ಲ ಪ್ರತಿಯೊಂದು ಬಂದೈತಿ ನಡೀರಿ ಐತಿ, ನಾನು ಫೋನಾಗ ರೆಕಾರ್ಡ್ ಇಟ್ಕೊಂಡ ಬಂದೀನಿ ನಡೀರಿ. ನಿಮ್ಮಿಬ್ರು ಜೈಲಿಗೆ ಹಾಕ್ಸಿ ನಿನ್ನ, ಬೆಂಡ್ ಎತ್ತಿಸ್ಲಿಲ್ಲ ಅಂದ್ರೆ ಅರ್ಚನಮ್ಮ ನಿನ್ನ. ಹಾ ಏನೋ ಇವತ್ತು ಬದ್ಲಾಗ್ತಾಳ ನಾಳೆ ಬದ್ಲಾಗ್ತಾಳ ಅಂದ್ರ ಅವು ವಿಷಕರತ್ ಬಿಟ್ಟದೇನ ನೀನಂತ ಲೌಡಿ ಮುಂಡೆ. ನಡಿ ನಿನ್ಗೆ ಐತೆ ಒಂಚೂರು ನಡೀರಿ ಅರ್ಚನಮ್ಮ, ನಡೀರಿ ನಿಮ್ಗೈತಿ, ನಿಮ್ಗೂ ನಿಮ್ಮ ಮಗಂಗೆ ಇಬ್ರಿಗೂ ನಡೀರಿ. ಮಲ್ಲಿಕಮ್ಮ ಕರ್ಕೊಂಡು ನಡೀರಿ ಡಾಕ್ಟ್ರಮ್ಮನ. ನಾನು ಅತ್ತೆ ಓಲಿ ಬಿಡು ಅಂತೇಳಿ ಮಾಡ್ದಷ್ಟು ಈ ವಯ್ಯ ನೋಡ ಚೇರು ನಮ್ಮತ್ತೆ ನನಗೆ ತಂದು ಕೊಟ್ಟಿರೋದಂದ್ರ ಕುಂತ್ಕೊಳ್ಳಿ ಬೇಡ ಅನ್ನಕ್ಕಿಲ್ಲ, ಕಾಲತ್ತು ಅಂದ್ಬಿಟ್ಟು ಬಂದು ಚಟೀರ್ ನೋಡಿತಾನ ಕಪಾಲ್ಗ. ನಡೀರಿ ಬಂದು ಕಂಪ್ಲೇಂಟ್ ಕೊಡ್ತೀನಿ, ಚಟೀರ್ ನೋಡಿಯೋದೆಲ್ಲ ಕೈ ಮುರಿದೋಗ್ಬೇಕು ಬೋಳಿ ಮಗನ. ನಡೀರಿ ಬಾ ನೇಹಮ್ಮ ಬಾ, ಇವ್ರಿಗ ಸರಿಯಾಗಿ ಬೆಂಡ ಚಚ್ಬೇಕು ಬಾ, ಇಲ್ಲ ಅಂದ್ರೆ ಇವರು ಬುದ್ಧಿ ಕಲಿಯಕ್ಕಿಲ್ಲ ಬಾ. ನಾನು ಇವತ್ತು ಕಲಿತಾರ ನಾಳೆ ಕಲಿತಾರ ಅವ್ವ ನಮ್ಮ ಮಗನವ ಅಂತಂದ್ರ ಅವನಂಗೆ ಕಲ್ಸವಳೆ ಮಗಂಗು ಬುದ್ಧಿ. ಹೋಗ ಹೆಣ್ಗೆ ಚಟೀರ್ ನೋಡ್ದೆ ಅಲ್ಲ ಅದು ರೆಕಾರ್ಡ್ ಆಗೈತೆ ನನ್ನ ಫೋನಾಗ. ಹಾ ಬಾರೆ ಅನ್ಬಿಟ್ಟು ಕಪಾಲ್ ಕುಡಿತೀಯಾ, ಸಾಯಿಸ್ತೀನಿ ನಿನ್ನ ಹಂಗ ಹಿಂಗ ಅಂತ ಮಾತಾಡ್ತೀರಾ ಅವ್ವ ಮಗ ಇಬ್ರು ಸೇರ್ಕೊಂಡು. ಬರ್ತೀನಿ ನಿಮ್ಗೆ ಐತಿ.
ಹೆಂಗೋ ಲಕ್ಷ್ಮಿ, ಈ ಲೌಡಿ ಮುಂಡೆ ಹೊಸ ಮನೆಗಳು ಅನ್ಕೊಂಬಿಟ್ಟೆ, ಹೊಸ ಮನೆ ಮಾಡ್ಕೊಂಡು ಹಳೆ ಮನೆಗೆ ಬಂದವಳೆ ಈ ಕಡೆಗೆ ಅಂತ ನಂಗೆ ಗೊತ್ತಿದ್ದಿಲ್ಲ. ಹೆಂಗೋ ಮನೆ ಕರ್ಕೊಂಬಂದು ತೋರ್ಸಿಕ್ಕ ಒಳ್ಳೇದಾಯ್ತು ನೋಡು. ಇವಳಿಗೆ ಸರಿಯಾಗಿ ಬಾರಿಸ್ತೀನಿ ಬಾ. ಪೊಲೀಸ್ ಸ್ಟೇಷನ್ಗೆ ಹಾಕಿಸ್ಬಿಟ್ಟು ನಾನೇ ಬೆಂಡೆತ್ತಿಸ್ತೀನಿ ಬಾ, ಬುಡಕಿಲ್ಲ. ಮಹಿಳಾ ಸಂಘದಲ್ಲಿ ಸ್ವಲ್ಪ ರುಬ್ತೀವಿ, ಆಮ್ಯಾಗ ಪೊಲೀಸ್ ಸ್ಟೇಷನಲ್ಲಿ ಸ್ವಲ್ಪ ರುಬ್ತೀವಿ. ಸರಿಯಾಗಿ ರುಬ್ಬಿದ್ರ ಇವ್ರಿಗೆ ಇನ್ನೊಂದ್ಕಿತ ಯಾವ ಹೆಣ್ಮಕ್ಳು ಸವಾಸಕ್ಕೂ ಹೋಗಕ್ಕಿಲ್ಲ. ಇಂಥ ಲೌಡಿ ಮುಂಡೆರ್ಗೆ ಹಿಂಗ ಮಾಡ್ಬೇಕಾಗೈತಿ.
ಹೌದು ಮಲ್ಲಿಕಮ್ಮ, ನೀನ್ ಹೇಳೋದು ಕರೆ ಐತಿ. ಡಾಕ್ಟ್ರ್ ಮನೆ ಹೇಳ್ಕೊಂಡು ಹೋಗು, ಡಾಕ್ಟ್ರ್ ಅನ್ನಕ್ಕೂ ಅಸಹ್ಯ ಆಗುತ್ತೆ. ಈ ಮುದೇವಿ ಹೇಳ್ಕೊಂಡೋಗಿ ಸರಿ ಸರಿಯಾಗಿ ಬಾರ್ಸು, ಬುದ್ಧಿ ಕಲಿತಾಳ. ಓ, ಒಳ್ಳೇದಂತ ಇಷ್ಟು ಇಲ್ಲ ಕಣ ಇದಕ್ಕ, ಬರೀ ಕೆಟ್ಟದ್ದ ಮಾಡ್ತಿರುತ್ತೆ ಇವಮ್ಮ. ಹಾ, ಇರು, ಒಳ್ಳೆ ಬುದ್ಧಿ ಕಲ್ತ್ಕೊಂತಾಳೇನೋ ಅಂದ್ಬಿಟ್ಟು ನಾವು ಆ ಹುಡ್ಗಿನ್ ಕಳ್ಸಿದ್ರ ನೋಡ್ದ, ಬಂದೊಂದ್ 4 ದಿನ ಆಗಿಲ್ಲ, ಹುಡ್ಗಿಗ್ ಜುಟ್ಟು ಹಿಡ್ಕೊಂಡು ಹೊಡಿಯಕ್ ಹೋಯ್ತಾಳೆ ಇವ್ರಿಬ್ರು ಸೇರ್ಕೊಂಡು ಕೈ ಹಿಡ್ಕೊಂಡು. ಹಾ, ಅದೇನೋ ಮಾತಾಡೋದು ಇವ್ರು.
ಲಕ್ಷ್ಮಿ, ನನ್ನ ಹತ್ರ ಎಲ್ಲ ಪ್ರೂಫ್ ಐತಿ, ರೆಕಾರ್ಡ್ ಮಾಡಿಕೊಂಡಿನಿ ರೆಕಾರ್ಡ್ನ. ಹುಡುಗಿ ಮಾಡ್ದಾಗಿಂದ ಫೋನ್ ಕಟ್ಟೆ ಮಾಡಿಲ್ಲ. ಫೋನ್ ಹಿಂಗ ಕೆಳಕ ಬಿಸಾಕಿಸಬಿಟ್ಟ ಇವನು ಲೌಡಿ ಮಗ. ಬಿಸಾಕಿಸಿ ಅವ ಹೆಣ್ಣು ಕಪಲ್ ಹೊಡೆದ ತಕ್ಷಣ ಹುಡುಗಿ ಫೋನ ಬಿಟ್ಬಿಡ್ತು. ಅಲ್ಲೇ ಬಿದ್ದೈತಿ. ಇನ್ನ ಫೋನಾಗ ಮಾತಾಡ್ತಿರೋದು ಹಂಗೆ ಅವ ನೋಡ್ಬೇಕಾರ. ಸರಿಯಾಗಿ ಬರಸಿಸ್ತೀನಿ ಬಾ. ಬೆಂಡತ್ಸೋದಂದ್ರೆ ಏನು ಅಂತೇಳಿ ನಾನು ಬೆಂಡತ್ತೀನಿ ಇವಕ್ಕ.
ನೀವು ಕೇಳಿದ್ದೀರ ವೀಕ್ಷಕರೇ, ಯಾಕೆ ನಿಮ್ಮ ಮಗಳಿಗೆ ಈ ತರ ದ್ರೋಹ ಬಗೆತೀರಾ, ಮೋಸ ಮಾಡಬೇಡಿ ಅಂತೇಳಿ. ನಾನು ಅಲ್ಲಿ ಮೋಸ ಮಾಡಕತ್ತಿಲ್ಲ. ನನ್ನ ಮಗಳು ಏನ್ ಮಾಡ್ಕೊಂಡಿದ್ಲು ಅಂದ್ರ, ಒಂದಿನ ಇವನ್ನ ನೋಡಿ ಹಾವು ಹಿಡ್ಕೊಂಡು ಹೋಗ್ಬೇಕಾರೆ ಶಾಂತಿಯಮ್ಮ ಅಲ್ದೆ ಇವನು ನೋಡು, ಇವಳು ನೋಡ್ಬಿಟ್ಟವಳೆ. ಅವನಂದ್ರ ನಂಗೆ ಇಷ್ಟ ಅಂತ ಹೇಳಿದ್ಲ, ಒಪ್ತೇ ಇರತ್ಕ ಮುಂದಿನ ಮನೆ ಬಿಟ್ಟು ಹೋಗೇ ಬಿಟ್ಟಿದ್ಲು. ಈಗ ನನ್ನ ಮಕ್ಳನ್ನ ನಾವು ಕಳ್ಕೊಳ್ಳೋದ್ಕಿಂತ ಒಳ್ಳೆ ಕಡೆ ಮದುವೆ ಮಾಡಿ ಚೆನ್ನಾಗಿರೋದು ಒಳ್ಳೆ ತಾನೆ. ಅವ್ರ ಕಷ್ಟ ಅನುಭವಿಸ್ತಾರ, ಸುಖ ಅನುಭವಿಸ್ತಾರ, ನಮಗ್ ಬೇಕಾಗಿಲ್ಲ. ಅಕಸ್ಮಾತ್ ಏನಾರು ಮಾಡ್ಕೊ ಹೆಚ್ಚು ಕಿಚ್ಚು ಕಮ್ಮಿ ಮಾಡ್ಕೊಂಡು ನಮ್ಮ ಮಕ್ಳು ಸತ್ತೋಗ್ಬಿಟ್ರೆ ನಾವೆಲ್ಲಿ ನಾವು ಈ ಅಷ್ಟು ದಿನ ಮಕ್ಳು ತರಕಾಗ್ತಾವ? ನಮ್ ಕಣ್ ಮುಂದೆ ಕಷ್ಟನ ಸುಖನ ಬಾಳ್ಕೊಂಡು ಬೇಸೋಯ್ತಾವ ಅನ್ಬಿಟ್ಟು ನಾ ಸುಂದ್ರಂಗ್ ಮದುವೆ ಮಾಡಕತ್ತಾನೆ. ನಾನು ಈ ಎರಡು ಮಾತು ಹೇಳಕ್ಕ ಇಷ್ಟಪಡ್ತೀನಿ. Thank you so much ಎಲ್ಲರೂ ಕಮೆಂಟ್ ಮಾಡಿರೋದ್ಕ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.